ಪ್ರಥಮವಾಗಿ ಸ್ಕೌಟ್ ವಿದ್ಯಾರ್ಥಿಗಳ ತಂಡ. ಈ ತಂಡವು ತಾಳಕ್ಕೆ ತಕ್ಕಂತೆ ಹೆಜ್ಜೆಯನ್ನು ಹಾಕುತ್ತಾ, ಮುಖ್ಯ ಅತಿಥಿಗಳಿಗೆ ವಂದನೆಗಳನ್ನು ಸ್ವೀಕರಿಸುತ್ತಾ ಈ ತಂಡವು ಸಹ ಮುಂದೆಯನ್ನ ಸಾಗಲಿದೆ. ಅದರ ಹಿಂಬದಿ ಬರುವಂತಹ ತಂಡ A P Prakash high school scout ವಿದ್ಯಾರ್ಥಿಗಳ ತಂಡ. ಈ ತಂಡವು ಸಹ ನಾಯಕ ನೇತೃತ್ವದಲ್ಲಿ ತಾಳಕ್ಕೆ ತಕ್ಕಂತೆ ಹೆಜ್ಜೆಯನ್ನು ಹಾಕುತ್ತಾ, ಮುಖ್ಯ ಅತಿಥಿಗಳಿಗೆ ವಂದನೆಗಳನ್ನು ಸ್ವೀಕರಿಸುತ್ತಾ ಈ ತಂಡವು ಸಹ ಮುಂದೆಯನ್ನ ಸಾಗಲಿದೆ. ಅದರ ಹಿಂಬದಿಯಲ್ಲಿ ಬರುವಂತಹ ತಂಡ ಎಂ ಪಿ ಪ್ರಕಾಶ್ ಹೈಸ್ಕೂಲ್ ತಂಡ. ಈ ತಂಡವು ಸಹ ತಾಳಕ್ಕೆ ತಕ್ಕಂತೆ ಹೆಜ್ಜೆಯನ್ನು ಹಾಕುತ್ತಾ ಈ ತಂಡವು ಸಹ ಅತಿಥಿಗಳಿಗೆ ವಂದನೆಗಳನ್ನು ಸ್ವೀಕರಿಸುತ್ತಾ ಈ ತಂಡವು ಸಹ ಮುಂದೆಯನ್ನ ಸಾಗಲಿದೆ. ಅದರ ಹಿಂಬದಿಯಲ್ಲಿ ಬರುವಂತಹ ತಂಡ ಸಿಬಿಎಸ್ಇ ವಿದ್ಯಾರ್ಥಿಗಳ ತಂಡ. ಈ ತಂಡವು ಸಹ ನಾಯಕ ನೇತೃತ್ವದಲ್ಲಿ ತಾಳಕ್ಕೆ ಹೆಜ್ಜೆಯನ್ನು ಹಾಕುತ್ತಾ ಈ ಒಂದು ತಂಡವು ಅತಿಥಿಗಳಿಗೆ ವಂದನೆಗಳನ್ನು ಸ್ವೀಕರಿಸುತ್ತಾ ಈ ತಂಡವು ಸಹ ಮುಂದೆಯನ್ನ ಸಾಗಲಿದೆ. ಅದರ ಹಿಂಬಲ್ಲಿ ಬರುವಂತಹ ತಂಡ ಹೈಸ್ಕೂಲ್ ವಿದ್ಯಾರ್ಥಿಗಳ ತಂಡ, ಎಂ ಪಿ ಪ್ರಕಾಶ್ ಪ್ರೌಢಶಾಲೆಯ ವಿದ್ಯಾರ್ಥಿಗಳ ತಂಡ. ಈ ತಂಡವು ಸಹ ತಾಳಕ್ಕೆ ತಕ್ಕಂತೆ ಹೆಜ್ಜೆಯನ್ನು ಹಾಕುತ್ತಾ, ಮುಖ್ಯ ಅತಿಥಿಗಳಿಗೆ ವಂದನೆಗಳನ್ನು ಸ್ವೀಕರಿಸುತ್ತಾ ಈ ತಂಡವು ಸಹ ಮುಂದೆಯನ್ನ ಸಾಗಲಿದೆ.
ಅದರ ಹಿಂಬದಿಯಲ್ಲಿ ಬರುವಂತಹ ತಂಡ ಸಿಬಿಎಸ್ಇ ಅಂತಾರಾಷ್ಟ್ರೀಯ ಶಾಲೆ ವಿದ್ಯಾರ್ಥಿಗಳ ತಂಡ. ಈ ತಂಡವು ಸಹ ನಾಯಕನ ನೇತೃತ್ವದಲ್ಲಿ ತಾಳಕ್ಕೆ ತಕ್ಕಂತೆ ಹೆಜ್ಜೆಯನ್ನು ಹಾಕುತ್ತಾ, ಮುಖ್ಯ ಅತಿಥಿಗಳಿಗೆ ವಂದನೆಗಳನ್ನು ಸ್ವೀಕರಿಸುತ್ತಾ ಈ ತಂಡವು ಸಹ ಮುಂದೆ ಸಾಗಲಿದೆ. ಈ ಒಂದು ವಾದ್ಯಗೋಷ್ಠಿ ತಂಡ ಪಥ ಸಂಚಲನೆಗೆ ಮೆರುಗು ನೀಡುವಂತಹ ತಂಡ. ಈ ತಂಡವು ಸಹ ತಾಳಕ್ಕೆ ತಕ್ಕಂತೆ ಹೆಜ್ಜೆಯನ್ನು ಹಾಕುತ್ತಾ, ಮುಖ್ಯ ಅತಿಥಿಗಳಿಗೆ ವಂದನೆಗಳನ್ನು ಸ್ವೀಕರಿಸುತ್ತಾ ಈ ತಂಡವು ಸಹ ಮುಂದೆಯನ್ನ ಸಾಗಲಿದೆ.